ನೋಡ್ರಿ, ನಾವು ಕರು ಸೊಲ್ಲಾಪುರಲಿಂದ ನಿನ್ನೆ ನೆಡಬೆಂಚಿಗೆ ಬಂದೀವಿ. ನೆಡಬೆಂಚಾಗ ಸ್ವಲ್ಪ ಈಗ ಮಳೆ ಹೊರಪಾಗೈತಿ. ಎಲ್ಲ ಕಚ್ಚಿ ಬಿಚ್ಚಿ ನೋಡ್ರಿ, ಎಲ್ಲ ಬೆಳೆ ತೋರ್ಸಲ್ಲ ಸುತ್ತನಾಗ ಚಂದಾಗ. ಎಮ್ಮಿ ಸಾವಕಾಶ ಸಾವಕಾಶ ತೋರ್ಸು ಚಂದಾಗ.
ಇದು ಗುದ್ದಲ್ಲಂತ, ಇದು ಗುದ್ದುತ್ತದಂತ.
ನೀ ಗುದ್ದೋಗಲ್ಲ, ಸನ್ಯಾಕ್ ಬರಬೇಡ.
ಹಾಂ. ಇದು ಭಾಳ ಬೆರಿಕೆ ಅದ ಫಸ್ಟ್ನೇದ್ದು.
ಮಮ್ಮಿಗೆ ಹೆಂಗೆ ಹಾಕ್ಬೇಕು ಹಂಗೆ ಚಂದಾಗ ಮಾಡ್ಯಾಕ.
ಹಾಂ.
ಎಲ್ಲ ನಾವು ರೋಡಿ ಎತ್ತ ಓಸು ಕುರಿ ಮೇಲೆ ಕರ್ಕೊಂಬಂದು.
ಇಲ್ಲಿಂದಾನೇ ಕಾಣ್ತಾವಲ್ಲ ನೋಡ್ಬಾ. ನಮ್ಮ ಆಯ್ ಸಂದಾಸ್ಕೊಂಟಾಳ ನೋಡ್ರಿ ಹಿಂಗೆ. ಇಲ್ಲೆಲ್ಲ ಎಮ್ಮಿಗಳು ಮುಕ್ಕೋತಾವ. ಮಾತಾಡತ್ತೀನಿ. ಕ್ಯಾನಲ್. ಈ ಸಲ ಕ್ಯಾನಲ್ನಾಗ ನೀರೇ ಬಂದಿಲ್ಲಲ್ಲ ಈ. ಇಲ್ಲಿ ಎಮ್ಮಿಗಳು ಹೊಟ್ಟು ನೋಡ್ರಿ. ಇದೆಲ್ಲ ಕಾಣ್ಬೋದು ನಿಮಗೆ. ನೋಡ್ರಿ. ನಮ್ಮ ಮಾಯಿ ಹೊಂಟಾಳ ನೋಡ್ರಿ. ಅದಾವು. ಅಲ್ಲಿ ಕುರಿ ಕಾಯೋ ನಾಯಿ ಅದಾವು. ನಾವು ಹೋಗತ್ನಾಗ ಗರ್ ಮಾಡತ್ತಿತ್ತವು ಅವು. ನಾ ನಮ್ಮ ಹಿಂದೆ ಬರತ್ ನಾವು ಓಡ್ ಬಂದ್ಬಿಟ್ವಿ ಮನೆಗೆ. ಮಾಯ ಕಡೆ ಸಂಡಾಸ್ ಹೊಂಟಾರ ನೋಡ್ರಿ. ಅದಾವು. ಜಾಗ ಹಸಿರು ವಾತಾವರಣ ಅದ, ಅದಕ್ಕೆ ನಮಗೆ ಇಲ್ಲೇ ಇಷ್ಟ. ಕ್ಯಾನಲ್ನಾಗ ನೀರು ಬಂದಿಲ್ಲ ನೋಡ್ರಿ ಫ್ರೆಂಡ್ಸ್. ಫಸ್ಟ್ನೇದು ತಾಯಿ ಎಮ್ಮೆ ಐತಲ್ಲ, ಅದಕ್ಕೆ ಮೂರು ಮಕ್ಕಳು. ಫಸ್ಟ್ನೇ ಮಗಳಿಗೆ ಒಂದು ಗಂಡು ಮಗು ಆಗೈತೆ ನೋಡ್ರಿ. ಇದು ಗಂಡು, ಇದು ಹೆಣ್ಣು, ಇದು ಹೆಣ್ಣು. ಇದು ತಾಯಿ, ತಾಯಿಗೆ ಫಸ್ಟ್ನೇ ಮಗಳು. ಇದಕ್ಕೆ ಇದೊಂದು ಮಗು ಆಗೈತೆ ನೋಡ್ರಿ. ಅಲ್ಲೇ ಐತಲ್ಲ, ಇಲ್ಲಿ ಮಗು ಆಗೈತೆ.
ಇದ್ರ ಹೆಸರು ಕೋಣೇಶ. ಅಲ್ಲಿ ನಮ್ಮ ಮುತ್ಯ ಕುಂತಾನ ನೋಡ್ರಿ. ನಮ್ಮ ಚಿನ್ನಣ್ಣ ಐತಲ್ರಿ, ಗಾಡಿ ಹೊಡಿತಾನ ಇಲ್ಲ ಹಚ್ಚ ನೋಡ್ರಿ ಫ್ರೆಂಡ್ಸ್. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನೆರ್ಬೆಂಚನು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಲೈಕ್ ಮಾಡೋದು ಮರಿಬೇಡ್ರಿ ನೋಡ್ರಿ ಫ್ರೆಂಡ್ಸ್. ಚಂದ ಐತಿ ನೋಡ್ರಿ. ಗಾಳಿ ಮನ್ನಾರ್ ಬಿಟ್ಟದ ನೋಡ್ರಿ. ಕೇಳಿಸ್ತಾ ಇರ್ಬೇಕು ನಿಮ್ಗೆ ಗಾಳಿ ಸೌಂಡ್ ನೋಡ್ರಿ. ಗಾಳಿ ಸಂಬಂಧ ಎಲ್ಲ ಮಸ್ತ್ ಗಾಳಿ ಬಿಡಾಕತ್ ನೋಡಿ, ತಣ್ಣಗ. ಖುಷಿ ಒಳಗದ ನೋಡ್ರಿ ಫ್ರೆಂಡ್ಸ್. ಖುಷಿ ನೋಡ್ರಿ. ಎಮ್ಮಿಗಳು. ಇದು ಕೋಣಪ್ಪ ಆಗಲೇ ತೋರ್ಸಿನಲ್ರಿ, ಅದು ಕೋಣೇಶ್. ಇದೇ ಕೋಣಪ್ಪ ಇರಬೇಕು. ಇಲ್ಲದ ನೋಡ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮತ್ತೆ ಮುಂದಿನ ವಿಡಿಯೋದೊಳಗಡೆ ಸಿಗೋಣ. ಬಾಯ್ ಫ್ರೆಂಡ್ಸ್. ಮನಗಂಡ ಗಾಳಿ ಬಿಟ್ಟದ ನೋಡ್ರಿ. ಖುಷಿ ಮಜಾ ಮಾಡತ್ತ ನೆರವಂಚಿಗೆ ಬಂದು. ನಮ್ಮ ಅಕ್ಕ ನೋಡ್ರಿ ಇಲ್ಲಿ. ಅಕ್ಕ, ಇದು ಯಾವತ್ತು ಗಿಡ? ಬನ್ನಿ ಗಿಡಕ್ಕೆ ದಿನ ಮಾಡ್ತೀರಕ್ಕ ನೀವು? ಅಮಾಸೆ ಐತಿ, ಅದಕ್ಕೆ ಬನ್ನಿ ಅಮ್ಮಗ ಪೂಜೆ ಮಾಡತ್ತ ನೋಡ್ರಿ. ಮಸ್ತ್ ಗಾಳಿ ಬಿಟ್ಟದ ತಣ್ಣಗ. ಇಲ್ಲೇ ಕುಂತ್ರ ಮುಕ್ಕೊಂಡಂಗ ಅನ್ಸತ್ ನೋಡ್ರಿ. ಬಂದ್ ಎಲ್ಲಾರು ದೀಪ ಬನ್ನಿ ಅಮ್ಮ ಏನಕ್ಕಿ ಬಂದ್ ಮಹಾಕಾಳಿ, ಬಂದ್ ಮಹಾಕಾಳಿ ಅಂತ ನೋಡ್ರಿ ಫ್ರೆಂಡ್ಸ್. ಆಗಲೇ ನಿಮ್ಗೆ ತೋರಿಸಿನಲ್ಲ ಫ್ರೆಂಡ್ಸ್.
ನಾವು ನೋಡ್ರಿ ನೆರಬೆಂಚಿಲಿಂದ ನಾಲ್ ತೊಡ್ಕೊಂತೀವಿ ನೋಡ್ರಿ. ಹಳ್ಳಿ ವಾತಾವರಣ ಇಲ್ಲಿ ಮಾಡ ಮುಸುಗು ಒಟ್ಟ ಕಮ್ಮಿ ಆಗಿಲ್ಲ. ದನ ಕರ ಹಿಂಗೆ ಬೈಲಿಗೆಲ್ಲ ಹೆಂಗೆ ತಂದು ಕಟ್ಟಿರ್ತಾರೆ ನೋಡ್ರಿ. ಹಳ್ಳಿ ಊರಾಗ ವಾತಾವರಣ ಏನು ಚಂದ ಐತಿ. ಇಲ್ಲ ನೋಡ್ರಿ, ಒಂದು ಎಮ್ಮೆ ಮುಂಜಾನೆ ಬಿಟ್ಟಾರ ನೋಡ್ರಿ. ಎಂತಿಂಥ ಸೀಮೆ ಎತ್ತು ಓರಿ.
ನಿರ್ಬೆಂಚಿಲಿಂದ ನಾವೀಗ ನಾಲ್ ತೊಡ್ಕ ಪ್ರಯಾಣ ಬೆಳೆಸಿದೆವು ನೋಡ್ರಿ. ಆ ಕಡೆಲಿಂದ ಈ ಕಡೆ, ಈ ಕಡೆಲಿಂದ ಆ ಕಡೆ. ನಮ್ಮ ಸುಜಾತರ ಮನೆ ರೀ. ಯಾರ ಬರೋರಿದ್ರ, ಭೇಟಿ ಆಗೋರಿದ್ರ ಆಲೂರು ರಸ್ತಾಕ, ಆಲೂರಿಗೆ ಹೋಗೋ ಮುಂದಾಗ ಎಡಕ್ಕಾಗತ್ತೆ ರೀ, ಆಲೂರ್ಲಿಂದ ಬರೋ ಮುಂದಾಗ ಬಲಕ್ಕಾಗತ್ತೆ ನೋಡ್ರಿ. ಕುರಿದ್ದು ನೋಡಗಳ ಸೋಕೊಂದ ತೊಗೊಂಬರ್ಲಿಲ್ಲ ಇದು ಹೋಗಿ. 340 ರೂಪಾಯಿ ಹಾಕ್ಸಳ ನಿನ್ನೆ. ಹ್ಞೂ, ನೋಡ್ರಿ, ಹಳ್ಳಿ ಊರಾಗ ಜವಾರಿ ಕೋಳಿ ಸಿಗಂಗಿಲ್ಲ, ಜವಾರಿ ತತ್ತಿ ಸಿಗಂಗಿಲ್ಲ ಅಂತಾರ. ಹಳ್ಳ್ಯಾಗ ಎಲ್ಲ ಥರನೂ ಇರ್ತಾವೆ ನೋಡ್ರಿ. ಹೊರದ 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 ಬ್ಯಾಗಿನ ಎಲ್ಲಿ ತನ ಹೊರ್ತೀವಿ ನೋಡಮ್ಮ.
ಹಾಲ್ ತಡ ಅದು ಮುಟ್ಟಿದ್ರೆ ಮುಗೀತು.
ನಂಗೆ ನಾಲ್ಕು.
ಮತ್ತೆ ನಾಗೂರಿಗೆ ಹೊರದ ಈಗ.
ನಾಗೂರಿಗೆ ಹೋಗ್ತೀನಿ.
ನಮ್ಮ ಮುತ್ತ ನೋಡ್ರಿ, ಅಲ್ಲೇ ಚೀಲ ಹೊತ್ಕೊಂಡು ಹೊಂಟಾನ. ಬರೇ ಮುತ್ತೆ ನೆರವೆಂಚಾಗ ಇರ್ತಾನ. ಎಲ್ಲಿ ಇರ್ತಾನ್ರಿ ನಿಮ್ಮ ಪಪ್ಪ, ಎಲ್ಲಿ ಇರ್ತಾನ್ರಿ ಅಂತಿದ್ರಿ. ಸಲ್ಲಾಪುರದಾಗನು ನೋಡಿದ್ರಲ್ಲ. ನೋಡ್ರಿ ಭೀಮಾ ಬಲ್ ಭೀಮ, ನಡಿ ನೀ ನಡಿ. ರಸ್ತಾದಾಗ ನಾನು ಯಾರ ನೀನು ಯಾರ ಅನ್ನಂಗೆ ಮುಪ್ಪಾವಸ್ಥೆ ಆಗೈತ್ರಿ ಇದು. ಕುರಿ ನಾಯಿ ನೋಡ್ರಿ, ಕೊಳ್ಳಾಗ ಅದೇನು ಕಾಣಿಸುತ್ತಲ್ಲ ಕೆಬ್ಬಣ ಪಟ್ಟಿ ನೋಡ್ರಿ, ಅದು ನಿದ್ದೆತ್ತಿ ಮಕ್ಕೊಂಡೈತ್ರಿ ಅದು. ನಟ್ಟು ನಡ್ಬಾರ್ಕ ರೋಡ್ನ್ಯಾಗ ರಾಜ ಮಕ್ಕೊಂಡ ಮಕ್ಕೊಂಡೈತಿ ನೋಡ್ರಿ ಭೀಮ. ಬರ್ರಿ, ನಾವು ಈಗ ನಿರ್ವೆಂಚಿಗೆ ಹೊಂಟೀವಿ. ಇಲ್ಲಿ ನೋಡ್ರಿ, ಹಳ್ಳಿ ಊರಾಗ ದನ ಕರ ಭಾಳ ಚಂದ ರೀ. ಹೆಂಗೆಲ್ಲ ಕಟ್ಟ್ಯಾರ ನೋಡ್ರಿ ಬದುಕು ಮನೆ ಮುಂದೆ. ಆಕ್ಳಂಗೆ ಮಕ್ಕೊಂದೈತಿ. ತಂದಿಲ್ರಿ ಈಗ ನಾಲ್ ತೊಡ್ಕೊ ಏನ್ರಿ ಎಮ್ಮಿನ?
ನೀ ಯಾಕೆ ಹೇಳ್ತಿ ಅಪ್ಪ, ತಿಂಗಳದಾಗ ಒಮ್ಮೆ ಆಗತ್ತದ.
ತಿರ್ಗ್ಯಾಡಕ್ ಹಚ್ಚ ತನ್ ಕಳ್ಕೊಂಬಂದು.
ಏನ್ ಮಾಡ, ನಮ್ಮ ಮಗಳನ್ನ ಕೊಟ್ಬಿಟ್ಟಿವಲ್ಲ.
ನೋಡ್ರಿ, ಹಳ್ಳಿ ಊರಾಗ ಈ ಥರ ನಮ್ಮ ಮುತ್ಯಾಗ ಹುಡುಗಾಟ ಹಚ್ಚಾರ.
ಮೆಹಂದಿ ತೋರ್ಸು.
ಹೋಗೋದಲ್ಲ.
ಇದೆಲ್ಲ ಮನಿ ಮಗ್ಲಾಗ ಹಾಕಿ.
ಅಲ್ಲ, ನಮ್ಮ ಹೋಗ್ಯಾವ ಹಾಕಿದ್ ಹೋಗಿಲ್ಲ ನೋಡು.
ನಂದು ಹೋಗಿದ್ದಿಲ್ಲ, ತಿಕ್ಕೊಂದಿವಿ ಅದ್ಕಲ್ಲ ಹಚ್ಚಿ.
ಯಾಕ?
ತಿನ್ಬಾರ್ದು. 2-3 ದಿನ ಆಗಾನ ಹೋತಾವ.
ನೋಡ, ಅವ್ರ ಮಕ್ ಮತ್ತೆ ಗುಂಪು ನೋಡ್ರಿ. 4 ದಿನ ಸಲ್ಲಾಪುರಕ್ಕೆ ಹೋಗಿ ಬಂದ ನಮ್ಮ ಮುತ್ಯ. ಬಳಗ ಹೆಂಗ್ ಕುಡೈತೆ ಅವ್ನ ಕೂಡ, ಹೆಂಗ್ ಹುಡುಗಾಟ ಹಚ್ಚಾರ.
ನಮಗೂ ಗೊತ್ತಿಲ್ಲ, ಫೋನ್ ಹಚ್ಬೇಕಿಲ್ಲ ಅವರು.
ಮತ್ತೆ ಯಾಕೆ ತಡ?
ಈಗ ಹೋಗುನಂದ್ರ ಹೋಗುನ್ ತಂಗಿ, ಇರ್ಲಿಕ್ಕಂದ್ರ ನಾನು ಇಲ್ಲೇ ಇನ್ನೊಂದು ಸೀರೆ ತೊಗೊಂಬರ್ತೀನಿ. ಗಂಗು ಮತ್ತೆ ತಗೋ ಅಂತೇಳಿ ಈಗ ಹೇಳಿಲ್ಲ ಅವ್ವ, ತಗೋ, ಅದು ಕಲರ್ ಚಂದಿಲ್ಲ ಅಂತ ಆಕಿ.
ಸೀರೆ ಹಿಂಗೆಲ್ಲ ಚೇಂಜ್ ಮಾಡಿ ಸೀರೆ ಬೇರೆ ನೋಡ. ಚಂದ ಸ್ವಲ್ಪ.
ನಮಸ್ತೆ ಫ್ರೆಂಡ್ಸ, ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. I hope ನಾವು ಕೂಡ ಆರಾಮಿದ್ದೀವಿ. ನಾವು ಊರಿಗೆ ಬಂದೀವಿ ರೀ ಫ್ರೆಂಡ್ಸ. ಎಲ್ರಿಗೂ ವಿಡಿಯೋ ತಲುಪ್ಸೋದು ಲೇಟ್ ಆಕತೈತಿ. ಊರಿಗೆ ಬಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ಮ ಸಿಕ್ಕಾಪಟ್ಟೆ ಆಗ್ತೈತಿ. ಅದ್ರಾಗ ಆ ಕಡೆ ಈ ಕಡೆ ಫಂಕ್ಷನ್ಗಳು ಒಂದು ಆದವು, ಜೊತೆಗೆ ಪಿಲ್ಲುಗೆ ಹೆಲ್ತ್ ಅಪ್ಸೆಟ, ನಮಗೂ ಕೂಡ ಅಲ್ಪ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ನಿಮ್ಗೆ ಈ ವಿಡಿಯೋ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇದು ನಮ್ಮ ಸ್ನೇಹ ಮತ್ತು ಖುಷಿ ಮಮ್ಮಿ ಅವರೆಲ್ಲರೂ ಫಂಕ್ಷನ್ ಮುಗಿಸ್ಕೊಂಡು ಊರಿಗೆ ಬಂದ್ರು ನೋಡಿರಿ. ಡೈರೆಕ್ಟ್ ನೆರ್ಬೆಂಚಿಗೆ ಬಂದ್ರು. ನೆರ್ಬೆಂಚಿಲಿಂದ ನೆಕ್ಸ್ಟ್ ಡೇ ನಾಲ್ ತಡ್ಕೊಂತಾರೆ. ಆವಾಗಿಂದ ವಿಡಿಯೋ ನೋಡಿರಿ, ಇದು ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಬ್ಲಾಗ್ಗಳು ಹೆಂಗೆ ಅನ್ಸಕತ್ತವ ಕಮೆಂಟ್ ಮಾಡಿ ಹೇಳ್ರಿ. ನಾನು ಬೆಳಗ್ಗೆ ಇದ್ರ ಸಾರಿ ಒಂದು ವಿಡಿಯೋ ಹಾಕಿದ್ದೆ, ಅದಾದ್ಮ್ಯಾಗ ಈ ವಿಡಿಯೋ ಎಡಿಟ್ ಮಾಡಿ ಹಾಕಕತ್ತೀನಿ. ಈ ವಿಡಿಯೋ ನಿಮ್ಗೆ ತಲುಪಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಕತ್ತೀನಿ. ಯಾಕಂದ್ರೆ ನನಗೆ ಇಲ್ಲಿ ಡಾಟಾ ಸರಿಯಾಗಿ ಸಿಗಲ್ಲ. ಅವ್ವನ ಫೋನಿಂದ ಡಾಟಾ ಕನೆಕ್ಟ್ ಮಾಡಬೇಕು, ನನಗೆ ಡಾಟಾ ಸಾಲಲ್ಲ, ಎಕ್ಸ್ಟ್ರಾ ಡಾಟಾ ಹೊಡ್ಕೋಬೇಕು. ಇಲ್ಲಿಗೆ ಸ್ವಲ್ಪ ದೂರತ್ತ ಏರಿಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು. ಸಿಕ್ಕಾಪಟ್ಟೆ ಇದು ಅದಾವೆ ರೀ, ಸ್ವಲ್ಪ ಟೈಮ್ನು ಅಡ್ಜಸ್ಟ್ಮೆಂಟ್ ಆಗಲ್ಲಾಗೈತಿ. ಎಲ್ಲರಿಗೂ ಒಂದು ರಿಕ್ವೆಸ್ಟ್, ವೀಡಿಯೋಗಳು ಹಾಕ್ತೀನಿ, ನಿಮಗೋಸ್ಕರ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀನಿ. ಸೊ ನನಗೇನು ಹಾಕಬಾರ್ದು ಅಂತ ಏನಿಲ್ಲ, ಬಟ್ ಸ್ವಲ್ಪ ತೊಂದರೆ ಆಗ್ತಾ ಇರೋದ್ರಿಂದ ನನಗೆ ಹಾಗಾಗಿ ನಿಮ್ಗೆ ತಲುಪ್ಸೋದಕ್ಕೆ ಲೇಟ್ ಆಯಿತು.
ಆಂಟತ್ರಿ ಮತ್ತು.
ನನ್ನ ಹಿಡಿ, ಕರೆಕ್ಟ್ ಕಾಣಂಗ ಹಿಡಿಯ ನೀನು. ಬರ್ರಿ, ಎಲ್ಲರಿಗೂ ನಮಸ್ಕಾರ. ಅಜ್ಜಿದು ಭಾಳ ಇಷ್ಟಪಡ್ತೀರಿ. ಹಿಂಗೆ ನೋಡ್ರಿ ನನ್ನ ಪ್ರಯಾಣ, ಆ ಊರಿಗೊಮ್ಮೆ ಈ ಊರಿಗೊಮ್ಮೆ. ಇನ್ನ 8 ದಿನ ತಿರ್ಗಾಡೋದ ಐತಿ ನೋಡ್ರಿ. 6ನೇ ತಾರೀಕಿಗೆ ಮುಂದಿಂದ ಖುಷಿದೈತ್ರಿ. ಅಲ್ಲಿಗೆ ಹೋಗಿ ಸೊಲ್ಲಾಪುರದವರು, ಕೋಳೂರವರು, ಗೋವಾದವರು ಬಂದು ಅಲ್ಲೆಲ್ಲ ಮಾಡಿ ಒಳ್ಳೆ ಅವ್ರವ್ರ ಊರಿಗೆ ಅವ್ರು ಹೋಗಲಿ ತನ ಆಂಟಿದು ಅಂತೀರಿ, ಅಜ್ಜಿ ಅಂತೀರಿ, ಅಮ್ಮ ಅಂತೀರಿ, ನಮ್ದು ಹಿಂಗೆ ಬಿಜಿ ಬಿಜಿನ ನೋಡ್ರಿ, ತಿರ್ಗ್ಯಾಡಬೇಕಲ್ಲ. ಕೆಲವು ಮಂದಿ ಏನೇನೋ ಕೇಳ್ತಿರ್ತಾರೆ, ಎಲ್ಲರಿಗೂ ಉತ್ತರ ಕೊಡೋಕೆ ಆಗಂಗಿಲ್ಲ. ಮಕ್ಕಳು ಮೊಮ್ಮಕ್ಳು ಇದ್ದಿನ ಲಕ್ಕಿ ಮ್ಯಾಗ ನಾವು ತಿರ್ಗಾಡ್ಬೇಕಿಲ್ರಿ. ಎಷ್ಟೇ ಇರಲಿ, ಅವ್ರು 1000 ರೂಪಾಯಿ ಬೇಡಿದ್ರೆ 100 ರೂಪಾಯಿ ಥರ ಮಾಡ್ತೀನಿ ಅನ್ನೋ ಶಕ್ತಿನೂ ಐತಿ, ಕೋತನೂ ಐತಿ, ಧೈರ್ಯನೂ ಐತಿ, ಹೆಮ್ಮೆನೂ ಐತಿ, ಖುಷಿನೂ ಐತಿ. ಮೊಮ್ಮಕ್ಳದ್ದು ಮಾಡಾಕ ಅಮ್ಮದೇರ್ನ ಕೇಳ್ರಿ, ಮಮ್ಮಿಯರ್ನ ಕೇಳ್ರಿ. ಮೊಮ್ಮಕ್ಳು ಅಂದ್ರೆ ಇನ್ನ ನಮಗೆ ಗಂಡು ಮೊಮ್ಮಕ್ಳಿಲ್ಲ, ಗಂಡು ಮಕ್ಕಳಿಲ್ಲ, ಅದಕ್ಕೆ ಭಾಳ ನಮ್ಗೆ ಇದು ಇಲ್ಲ. ಹೆಣ್ಣು ಮೊಮ್ಮಕ್ಳದು, ಗಂಡು ಮೊಮ್ಮಕ್ಳು, ಏ ಹರಿಬೇಡ, ಹೆಣ್ಣು ಮೊಮ್ಮಕ್ಳು ಇದ್ರೂ ಗಂಡು ಮೊಮ್ಮಕ್ಳು ಇದ್ರೂ ಹೆಣ್ಣು ಮೊಮ್ಮಕ್ಳದ್ದು ಖುಷಿ ಎಲ್ಲರಿಗೂ ಭಾಳ ಅಂತಿರ್ತಾರೆ. ಎಲ್ಲರ ನೋಡ್ರಿ, ಇದು ಗಂಡು ಮೊಮ್ಮಗ ಏನು ಹೆಣ್ಣು ಮೊಮ್ಮಗ ಅನ್ನನ, ಹೆಣ್ಣು ಮೊಮ್ಮಗಳ ಯವ್ವ, ಮಗಳ ಮಗಳ ಯವ್ವ ಅಂದ್ರೆ ಎಷ್ಟು ಖುಷಿ ಇರ್ತದ. ನಮಗೂ ಅಟ್ಟೆ ಖುಷಿನ. ನಾನು ಹಿಂಗೆ ಓಡಾಡ್ತೀನಿ, ಜೀವ ಇರತ್ತನ, ಶಕ್ತಿ ಇರತ್ತನ, ತಾಕತ್ತು ಇರತ್ತನ, ದಮ್ ಇರತ್ತನ. ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ.
ನೋಡಲ್ಲ ಹಿಂದ.
ಹಾಂ ಮಾಡ್ರಿ. ಇವು ಅಕ್ಕರೆಲ್ಲಿದಾರ?
ಹಾ.
ಅಕ್ಕರೆಲ್ಲಿದಾರ?
ಸಂಡಸ್.
ನೋಡ್ರಿ, ಸ್ನೇಹ ಬಂದಾಳ. ಹಾಯ್ ಮಾಡ. ರೊಟ್ಟಿ ಪಲ್ಯ ಅಡಿಗೆ. ಏ ಕೆಡಕೊಂದಿರ ಮತ್ತೆ ಇಟ್ಟಂಗೆ ಬಿದ್ದಾವು. ಹಾಯ್ ಮಾಡ್ರಿ ಅಮ್ಮಿ, ಹಾಯ್ ಮಾಡ್ರಿ. ಹ್ಞೂ, ಏ ದಾರ ಪರ್ಸು. ಅಲ್ಲೇ ಕಡಿಮೆಗೆ ನಡ್ರಿ, ಎಲ್ಲರೂ ಕಡಿಮೆಗೆ ನಡ್ರಿ, ಕಡಿಮೆಗ ನಡ್ರಿ. ಓ ಆಡಕ್ಕೆ ಇಲ್ಲಿ ತೊಗೋಬೇಡ್ರಿ ಇಲ್ಲಿ ಹೂವ. ಹ್ಞೂ, ಇಲ್ಲಿ ಈ ಕಡೆದಿನ ಬರ್ರಿ ಮತ್ತೆ. ಏ ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹ್ಞೂ, ಒಂದು ಸ್ಟೆಪ್ ಕುಣಿತಾಳ ಕುಣಿತಾಳ ಡ್ಯಾನ್ಸ್ ಮಾಡಿಬಿಡ್ರಿ. ಹಾಂ ಹಾಂ, ಹೊಸರು ಪರ್ಸು ನೀನು ವರ್ಷ ಬಾರಿ ಮಾಡ್ತಾನ. ಹಾಂ, ನೆಲಕ್ಕ ಕಾಲಸ್ತ ಕುಣೀರಿ. ಸಂಜೆ ಮುಂದೆ ಬೇರೆ ಸ್ಟೆಪ್ ಮಾಡಮ್ರೆ. ಈಗ ನೋಡ್ರಿ, ನಾವೆಲ್ಲ ಹೋಗಿವಿ, ಗಿಡಗಳು ಮಳೆಗೆ ಮುರಿದು ಬಿಟ್ಟಾವ್ರಿ, ಏನು ಮಾಡ್ತೀರಿ? ನಡಿ ಮತ್ತೆ ಬಂದೆ. ನಮ್ಮ ಸೀತಾಫಲ ಗಿಡ ಈ ಸಲ ನಾವು ಇಲ್ಲದಕ್ಕೆ ಭಾಳ ಹಂಡವಣ ಆಗ್ಯಾವ ನೋಡ್ರಿ. ಯವ್ವ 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 ಯವ್ವ, ಮುಕ್ಕೊಂಡಿದ್ದೀನಿ ರೀ ಇಷ್ಟೊತ್ತನ ನಾನು, ಈಗ ಎದ್ದು ಬಂದೀನಿ ನೋಡ್ರಿ. ಈ ವಸಿ ಅಯ್ಯಪ್ಪ. ಯಾರು?
ಓಕೆ, ನೋಡಿದ್ರಲ್ಲ ಈ ಬ್ಲಾಗ ನಿಮ್ಗೆ ಹೆಂಗೆ ಅನಿಸಿತು? ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ಮೇಲಿಂದ ನಿಮ್ಗೆ ಇಷ್ಟ ಆಗಿರುವಂಥ ವಿಲೇಜ್ ವ್ಲಾಗ್ಗಳು ಬರ್ತಾ ಹೋಗ್ತಾವೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ, ಬಾಯ್.